ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿನ್ನ ವಿರುದ್ಧ ಕಲ್ಪಿಸಿದ ಯಾವ ಆಯುಧವು ಜಯಿಸದು. ಅದಕ್ಕೆ ಆಧಾರ ವಾಕ್ಯ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಐವತ್ನಾಲ್ಕು ಹದಿನೇಳನೆಯ ವಚನ. ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವು ಜಯಿಸದು. ನೋಡ್ರಿ, ಇದು ದೇವರು ತನ್ನ ಮಕ್ಕಳಿಗೆ ನೀಡಿರುವಂಥ ಒಂದು ಬಲವಾದ ಒಂದು ಭರವಸೆಯ vagdana. ಆಯುಧಗಳು ರೂಪುಗೊಳ್ಳಬಹುದು, ಆದರೆ ಅವು ನಿಮ್ಮನ್ನು ಸೋಲಿಸಲು ಆಗುವುದಿಲ್ಲ. ಆಯುಧದ ರೂಪಗಳು ಏನೇ ಇರಲಿ, ಜನರಿಂದ ಬರಬಹುದು, ಕೆಲಸದಲ್ಲಿ ಬರಬಹುದು, ಅಡಚಣೆ, ಕುಟುಂಬ ಗೊಂದಲ, ಆರೋಗ್ಯದ ಹೋರಾಟ ಏನೇ ಆದರೂ ಕೂಡ ಓ ಸ್ತೋತ್ರ, ಅವು ನಿಮ್ಮನ್ನು ಜಯಿಸದು. ಕಾರಣ, ದೇವರು ನಮ್ಮ ಬಲವಾಗಿದ್ದಾರೆ. ನೀವು ಎಷ್ಟು ಕಾಲ ಈ ಭೂಮಿಯಲ್ಲಿ ಜೀವಿಸ್ತೀರೋ ಅಷ್ಟು ಕಾಲವು ಯಾವ ಮನುಷ್ಯನು, ಯಾವ ಶಕ್ತಿಯು, ಯಾವ ಮಾಟ ಮಂತ್ರಗಳು ನಿಮ್ಮನ್ನು ಎದುರಿಸಿ ನಿಲ್ಲುವುದಿಲ್ಲ. ಒಂದು ಆಮೇನ್ ಹೇಳ್ರಿ. ನೀವು ದೇವರ ಮಕ್ಕಳಾಗಿದ್ದರೆ ಯಾರು ನಿಮ್ಮನ್ನು ಎದುರಿಸಿ ನಿಲ್ಲಲು ಸಾಧ್ಯವಿಲ್ಲ. ಶತ್ರುಗಳು ಒಂದು ದಾರಿಯಿಂದ ಬಂದರೆ ಏಳು ದಾರಿಗಳಿಂದ ಓಡಿ ಹೋಗುತ್ತಾರೆ. ಕರ್ತನೇ ನಿಮಗಾಗಿ ಯುದ್ಧ ಮಾಡುತ್ತಾರೆ. ಎಷ್ಟೇ ಆಕಾಶ ಮಂಡಲದಲ್ಲಿರುವ ದುರಾತ್ಮ ಸೈನ್ಯಗಳು ನಿಮ್ಮ ವಿರೋಧವಾಗಿ ಬಂದರೂ, ಎಷ್ಟೋ ಸಾವಿರ ಮಂತ್ರವಾದಿಗಳು ನಿಮಗೆ ವಿರೋಧವಾಗಿ ಮಾಟ ಮಾಡಿಸಿದರೂ, ಯಾವ ಆಯುಧಗಳು ನಿಮ್ಮನ್ನು ಜಯಿಸಲಾರದು. ಏಕೆಂತ ಹೇಳಿದರೆ ನಿಮ್ಮೊಳಗಿರುವಾತನು ದೊಡ್ಡವನು, ಸರ್ವಶಕ್ತನು, ಕರ್ತನು ಸೇನಾಧಿಪತಿಯಾಗಿ ಯುದ್ಧ ವೀರನಂತೆ ನಿಮ್ಮ ಮುಂದಾಗಿ ಹೋಗುತ್ತಾರೆ. ನಿಮ್ಮ ವಿರುದ್ಧ ಕಲ್ಪಿಸಿದ ಯಾವ ಆಯುಧವು ಜಯಿಸದು. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ವಿಧವೆಯ ತಾಯಿ ತನ್ನ ಮನೆಯ ಹತ್ತಿರವಿರುವ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡಿಸಿ ಪ್ರತಿದಿನ ಸಂಜೆಯಲ್ಲಿ ಓ ಸ್ತೋತ್ರ ಒಂದು ಸಂಡೇ ಸ್ಕೂಲನ್ನು ನಡೆಸ್ತಾ ಇದ್ರು. ಆ ಮಕ್ಕಳಿಗೆ ಒಳ್ಳೆ ಬೋಧನೆಗಳನ್ನು ಹೇಳುತ್ತಿದ್ದರು. ಇದನ್ನು ಪಕ್ಕದ ಮನೆಯಲ್ಲಿ ಇರುವಂಥ ಓ ಸ್ತೋತ್ರ ಒಬ್ಬರಿಗೆ ಇದು ಕಂಡ್ರೆ ಆಗೋದಿಲ್ಲ, ಹೇಗಾದರೂ ಮಾಡಿ ಇವ್ರನ್ನ ಮನೆ ಖಾಲಿ ಮಾಡಬೇಕು, ಹೇಗಾದರೂ ಮಾಡಿ ಇವರು ಪ್ರೇಯರ್ ಮಾಡೋದನ್ನು ನಾವು ಸ್ಟಾಪ್ ಮಾಡಬೇಕೆಂಬಂಥ ಒಂದು ಅಸೂಹೆ ಉಂಟಾಯಿತು. ಇವ್ರು ಏನು ಮಾಡಿದ್ರಂತ ಹೇಳಿದ್ರೆ, ಅವರ ಊರಿನಲ್ಲಿ ಒಬ್ಬ ದೊಡ್ಡ ಮಂತ್ರವಾದಿರಿ, ಅವನ ಬಳಿ ಹೋಗಿ ಅವನು ಕೇಳಿದಷ್ಟು ದುಡ್ಡು ಕೊಟ್ಟು ಈ ಥರ ಮಂತ್ರ ಮಾಡಿ ಇವ್ರನ್ನ ಓಡಿಸ್ರಿ, ಆ ಕ್ರೈಸ್ತರಲ್ಲಿ ಇರಬಾರ್ದು, ಅಲ್ಲಿ ಪ್ರೇಯರ್ ಮಾಡಬಾರ್ದು, ಮಕ್ಕಳು ಸಂಡೇ ಸ್ಕೂಲ್ಗೆ ಬರಬಾರ್ದು ಅಂತೇಳಿ ಆ ಮಂತ್ರವಾದಿನ ಕರ್ಕೊಂಡು ಬಂದು ರಾತ್ರಿ ವೇಳೆಯಲ್ಲಿ ಓ ಸ್ತೋತ್ರ ಅವರು ಮಂತ್ರ ಮಾಡಲಿಕ್ಕೆ ಆರಂಭಿಸಿದ. ಆರಂಭಿಸಿದಾಗ ದಿಢೀರೆಂಬುದಾಗಿ ಓ ಸ್ತೋತ್ರ ಮಂತ್ರವಾದಿಯ ಕೈಕಾಲುಗಳು ನಡಗಲಿಕ್ಕೆ ಆರಂಭವಾಯಿತು. ತಕ್ಷಣ ಅವನೊಳಗಿದ್ದಂಥ ದುರಾತ್ಮ ಹೇಳ್ತು, ನಾನು ಯಾರ ಮುಂದಾದರೂ ನಿಂತ್ಕೊಳ್ತೇನೆ, ಈ ಯೇಸು ಸ್ವಾಮಿ ಮಕ್ಕಳ ಮುಂದೆ ನಿಂತುಕೊಳ್ಳಲು ಸಾಧ್ಯವಿಲ್ಲ, ಅವರ ಮೇಲೆ ಯೇಸುವಿನ ರಕ್ತ ಇದೆ, ಯೇಸುವಿನ ನಾಮವಿದೆ, ಅವರನ್ನ ಎದುರಿಸಿ ನಿಲ್ಲಲಿಕ್ಕೆ ನನಗಾಗೋದಿಲ್ಲ ಅಂಥೇಳಿ ದುರಾತ್ಮ ಹೇಳಿದಾಗ ಮಂತ್ರವಾದಿ ಕೂಡ ಭಯಪಟ್ಟು ಓ ಸ್ತೋತ್ರ ಆ ಸ್ಥಳದಿಂದ ಓಡಿ ಹೋಗಿಬಿಟ್ಟ. ಅವನಿಗೇನು ಮಾಡಲಿಕ್ಕೆ ಆಗಲಿಲ್ಲ. ನೋಡ್ರಿ, ನಾವು ಸರ್ವಶಕ್ತನ ದೇವರ ಆಶ್ರಯದಲ್ಲಿ ಇರುವಾಗ, ದೇವರು ನಮ್ಮ ಪರವಾಗಿರುವಾಗ, ಬಲವಾಗಿರುವಾಗ ಯಾವ ಮಾಟ ಮಂತ್ರ ಶಕ್ತಿ ಸೈತಾನನ ಕ್ರಿಯೆಗಳು ನಮ್ಮನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ. ನೀವು ಭಯಪಡಬೇಡ್ರಿ. ಈ vagdana ಅರಿಕೆ ಮಾಡ್ರಿ. ಏನಂತೇಳಿ, ನನ್ನ ವಿರುದ್ಧ ಕಲ್ಪಿಸಿದ ಯಾವ ಆಯುಧವೂ ಜಯಿಸಲಾರದು, ಜಯಿಸಲಾರದು. ಒಂದೊಂದು ದಿವಸ ಹರಕೆ ಮಾಡಿ ಪ್ರಾರ್ಥನೆ ಮಾಡ್ರಿ. ದೇವರು ರಕ್ತ ಕೋಟೆಯಲ್ಲಿ ನಿಮ್ಮನ್ನು ಮರೆಮಾಚಿ ನಡೆಸಿ ಜಯವನ್ನು, ಬಿಡುಗಡೆಯನ್ನು, ಓ ಸ್ತೋತ್ರ ಬಲವನ್ನು ಕೊಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಅದ್ಭುತವಾದ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ವಿರುದ್ಧ ರೂಪಿಸಿದ ಯಾವ ಆಯುಧವೂ ಸಫಲವಾಗದೆಂಬುದಾಗಿ ಹೇಳಿದ್ದೀರ. ಹೌದು ಸ್ವಾಮಿ, ನಿನ್ನ ಮಕ್ಕಳ ವಿರೋಧವಾಗಿ ಅನೇಕ ಶಕ್ತಿಗಳು ಎದ್ದಿರಬಹುದಪ್ಪ. ಗೋಲಿಯಾತ ಶಕ್ತಿ, ದೆವ್ವದ ಶಕ್ತಿ, ಮಾಟ ಮಂತ್ರದ ಶಕ್ತಿ, ಯೇಸುವಿನ ನಾಮದಲ್ಲಿ ಎಲ್ಲವನ್ನು ನಾವು ಕ್ಯಾನ್ಸಲ್ ಮಾಡ್ತೇವಪ್ಪ. ಲೋಕದಲ್ಲಿ ಇರುವವನಿಗಿಂತಲೂ ನಮ್ಮೊಳಗೆ ಇರುವ ದೇವರು ನೀವು ದೊಡ್ಡವರಾಗಿದ್ದೀರಾ ಕರ್ತನೆ. ನೀವೇ ನಿನ್ನ ಮಕ್ಕಳ ಪರವಾಗಿ ಇದ್ದು ಜಯ ಕೊಡ್ರಿ, ಬಿಡುಗಡೆ ಕೊಡ್ರಿ. ಅವರ ವಿರೋಧವಾಗಿ ಎದ್ದಿರುವ ಏಳುತ್ತಿರುವ ದುಷ್ಟಾತ್ಮನ ಕ್ರಿಯೆಗಳನ್ನು ಯೇಸುವಿನ ನಾಮದಲ್ಲಿ ಲಯಪಡಿಸ್ತೇನಪ್ಪ. ಈ ಕ್ಷಣವೇ ಯಾವ್ಯಾವ ಶರೀರದಲ್ಲಿ ದುರಾತ್ಮಗಳು ಕ್ರಿಯೆ ಮಾಡುತ್ತಾ ಇದೆಯೋ, ಮನೆಗಳಲ್ಲಿ ಕ್ರಿಯೆ ಮಾಡುತ್ತಾ ಇದೆಯೋ, ಅವೆಲ್ಲವೂ ಯೇಸುವಿನ ನಾಮದಲ್ಲಿ ಲಯವಾಗಲಿ ಸ್ವಾಮಿ. ಮಾಟ ಮಂತ್ರದ ಶಕ್ತಿಗಳು ಬಿಚ್ಚಿ ಹೋಗಲಿ, ನೀಗಿ ಹೋಗಲಿ. ಈ ಕ್ಷಣವೇ ಒಂದು ಪರಿಪೂರ್ಣ ಸ್ವಾತಂತ್ರ್ಯತೆಯನ್ನು, ಬಿಡುಗಡೆಯನ್ನು ಕೊಡ್ರಿ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ದೇವರ vagdana ವನ್ನು ನಂಬೋಣ. ನಿಮ್ಮ ವಿರುದ್ಧ ರೂಪಿಸಿದ ಆಯುಧವು ಜಯಿಸಲಾರದು. ಸ್ತೋತ್ರ. ದೇವರು ನಿಮ್ಮ ಪರವಾಗಿದ್ದಾರೆ, ನಿಮ್ಮ ಜೊತೆಯಲ್ಲಿದ್ದಾರೆ. ದೇವರು ನಿಮಗೆ ವಿರುದ್ಧವಾಗಿ ಕಲ್ಪಿಸಿದ ಯಾವ ಕಾರ್ಯಗಳು ಸಫಲವಾಗದಂತೆ ಅವರೇ ನೋಡಿಕೊಂಡು ನಿನ್ನ ಕುಟುಂಬಕ್ಕೆ ರಕ್ತ ಕೋಟೆಯೊಳಗೆ ಮರೆಮಾಚುತ್ತಾರೆ, ಕುಟುಂಬದ ಸುತ್ತಲೂ ಬೇಲಿ ಹಾಕ್ತಾರೆ. ನಂಬ್ರಿ, ಪ್ರಾರ್ಥನೆ ಮಾಡಿರಿ, ದೇವ್ರನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳ್ರಿ. ನಿಮಗಾಗಿ, ನಿಮ್ಮ ಫ್ಯಾಮ್ಲಿಗಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಕರ್ತನು ನಿಮ್ಮನ್ನು, ಕುಟುಂಬವನ್ನು ಬ್ಲೆಸ್ ಮಾಡಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.